Garuda Express, an international courier service.
Hi, welcome to Yoyo Kannada. Kannada ಚಿತ್ರರಂಗದಲ್ಲಿ ಕುರುಕ್ಷೇತ್ರ ಸಿನಿಮಾ ಸಖತ್ ಹೈಪನ್ನು ಸೃಷ್ಟಿ ಮಾಡಿದ್ದಕ್ಕೆ ಮುಖ್ಯ ಕಾರಣ ಅಂತಂದರೆ ಸಿನಿಮಾದ ಬಡ್ಜೆಟ್. ಬಹುಕೋಟಿಗಳ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರೋ ಈ ಚಿತ್ರದ ಬಡ್ಜೆಟ್ 50ರಿಂದ 60 ಕೋಟಿ ಆಗಲಿದೆ ಅಂತ ಸುದ್ದಿ ಹರಿದಾಡಿತ್ತು. ಸಿನಿಮಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಿರ್ಮಾಪಕ ಮುನಿರತ್ನ, ಇದು ಅದ್ದೂರಿ ಸಿನಿಮಾ, ಸಿನಿಮಾಗೆ ಎಷ್ಟು ಬಡ್ಜೆಟ್ ಬೇಕೋ ಅದನ್ನು ಒದಗಿಸುವಂತಹ ಕೆಲಸ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಚಿತ್ರದ ಬಡ್ಜೆಟ್ ಮೊತ್ತವನ್ನು ಗುಪ್ತವಾಗಿಯೇ ಇಟ್ಟಿದ್ದಾರೆ. ಕುರುಕ್ಷೇತ್ರ ಚಿತ್ರದ ಬಡ್ಜೆಟ್ ಮೊತ್ತ ಸರಿಯಾಗಿ ತಿಳಿದಿದ್ರೂ ಕೂಡ kannada ಸಿನಿಮಾ ರಂಗದಲ್ಲಿಯೇ ಇದು ಬಿಗ್ಗೆಸ್ಟ್ ಬಡ್ಜೆಟ್ ಸಿನಿಮಾ ಆಗಿರೋದಂತೂ ನಿಜ. ಸಾಮಾನ್ಯವಾಗಿಯೇ ಈ ರೀತಿಯ ದೊಡ್ಡ ಸಿನಿಮಾಗಳು ಬರುವಾಗ ಅದರ ಮುಂದಿನ ಭಾಗ ಕೂಡ ಬರುತ್ತದೆಯಾ ಎನ್ನುವ ಕುತೂಹಲ ಮೂಡೋದು ಸಹಜ. ಪತ್ರಿಕಾಗೋಷ್ಠಿಯಲ್ಲಿ ಕುರುಕ್ಷೇತ್ರ ಪಾರ್ಟ್ 2 ಸಿನಿಮಾ ಬರುತ್ತಾ ಎಂಬ ಪ್ರಶ್ನೆಗೆ ಮುನಿರತ್ನ, ನಾವು ಇನ್ನು ಪಾರ್ಟ್ 2 ಚಿತ್ರದ ಬಗ್ಗೆ ಯೋಚನೆ ಮಾಡಿಲ್ಲ, ಆದರೆ ಮುಂದೆ ಕುರುಕ್ಷೇತ್ರ ಪಾರ್ಟ್ 2 ಸಿನಿಮಾ ಬಂದರೂ ಬರಬಹುದು ಅಂತ ನಿಧಾನವಾಗಿ ಕುರುಕ್ಷೇತ್ರ ಪಾರ್ಟ್ 2 ಬಗ್ಗೆ ಬಹಿರಂಗವಾಗಿ ಹೇಳಿದಿದ್ರೂ ಕೂಡ ಚಿಕ್ಕದಾಗಿ ಒಂದು ಸುಳಿವು ನೀಡಿದ್ದಾರೆ. ಇನ್ನು ನಿರ್ಮಾಪಕ ಮುನಿರತ್ನ ಇಂತಹ ಮಹತ್ವಾಕಾಂಕ್ಷೆಯ ಸಿನಿಮಾ ಮಾಡೋದಕ್ಕೂ ಒಂದು ಕಾರಣ ಇದೆಯಂತೆ. ನಾವು ಪರಭಾಷೆ ಸಿನಿಮಾಗಳಿಗೆ ಪೈಪೋಟಿ ಕೊಡಬೇಕು, ಅದು ನನ್ನ ಗುರಿ. kannada ಚಿತ್ರರಂಗದ 75 ವರ್ಷಗಳ ಇತಿಹಾಸದಲ್ಲಿ ಸಂಪೂರ್ಣ ಕುರುಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಯಾವ ಸಿನಿಮಾವೂ ಕೂಡ ತೆರೆಕಂಡಿಲ್ಲ. ಜೊತೆಗೆ ಹಿಂದೆ ಬರ್ತಾ ಇದ್ದ ಅದ್ದೂರಿ ಪೌರಾಣಿಕ ಸಿನಿಮಾಗಳು ಈಗ ಕಡಿಮೆ ಆಗಿದೆ. ಅದಕ್ಕೆ ನಾವು ಕುರುಕ್ಷೇತ್ರ ಚಿತ್ರವನ್ನ ಆಯ್ಕೆ ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಆದರೆ ಕುರುಕ್ಷೇತ್ರ ಶೀರ್ಷಿಕೆ ಈಗಾಗಲೇ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ರಿಜಿಸ್ಟರ್ ಆಗಿರೋದ್ರಿಂದ ಅದೇ ಶೀರ್ಷಿಕೆ ಮುನಿರತ್ನ ಅವರಿಗೆ ಸಿಕ್ಕಿಲ್ಲ. ಹೀಗಾಗಿ ಮುನಿರತ್ನ ಕುರುಕ್ಷೇತ್ರ ಎಂದು ಡಿಸೈನ್ ಮಾಡಿಸಲಾಗಿದೆ ಎಂಬುದು ಗಾಂಧಿನಗರದಲ್ಲಿ ಹರಿದಾಡ್ತಾ ಇರೋ ಸುದ್ದಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.